ಎಲ್ಲರಿಗೂ ನಮಸ್ಕಾರ. ಮಂಕುತಿಮ್ಮನ ಕಗ್ಗದ 241ನೇ ಪದ್ಯ. ಅಸಮದಲ್ಲಿ ಸಮತೆಯನು, ವಿಷಮದಲ್ಲಿ ಮೈತ್ರಿಯನು, ಅಸಮಂಜಸದಿ ಸಮನ್ವಯ ಸೂತ್ರನಯವ, ವ್ಯಸನಮಯ ಸಂಸಾರದಲ್ಲಿ ವಿನೋದವ ಕಾಣ್ಪ, ರಸಿಕತೆಯೇ ಯೋಗವೆಲೋ ಮಂಕುತಿಮ್ಮ. ಮತ್ತೆ DVG ಅವರು ಇಲ್ಲಿ ನಮಗೆ ಯಾವ ತರಹ ಒಂದು ಜೀವನವನ್ನು ನಡೆಸಿದರೆ ಒಂದು ಜೀವನದಲ್ಲಿ ಒಂದು ರಸಿಕತೆಯನ್ನು ನಾವು ಕಾಪಾಡಿಕೊಂಡು ಬರಬೇಕು, ಅದೇ ಒಂದು ಸುಂದರವಾದ ಜೀವನ ಅಂತ ಹೇಳ್ತಾರೆ. ಸುಖ ದುಃಖಗಳು ಇದ್ದಿದ್ದೆ, ಬರ್ತಿರತ್ತೆ ಹೋಗ್ತಾ ಇರುತ್ತೆ. ಅದರ ಮಧ್ಯ ನೀನು ಯಾವ ಥರ ಒಂದು ಬಾಳನ್ನು ನಡೆಸ್ಕೊಂಡು ಹೋಗ್ತೀಯೋ ಅದು ಬಹಳ ಮುಖ್ಯವಾಗತ್ತೆ ಅಂತ ಇಲ್ಲಿ ತಿರ್ಗಾ ನಮಗೆ ಒಂದು ಬುದ್ಧಿವಾದದ ಮಾತನ್ನು ತಿಳಿಸ್ತಾ ಇದ್ದಾರೆ. ಅವ್ರು ಹೇಳ್ತಾರೆ, ಅಸಮದಲ್ಲಿ ಸಮತೆಯನು, ವಿಷಮದಲ್ಲಿ ಮೈತ್ರಿಯನು. ಅಂದರೆ ಎಲ್ಲಿ ಸಮನಾಗಿ ಇಲ್ಲವೋ ಅಲ್ಲಿ ಒಂದು ಸಮಾನತೆಯನ್ನು ಕಾಣುವ ಗುಣ. ಅಂದರೆ ಈಗ ಒಂದೊಂದು ವಯಸ್ಸಿನಲ್ಲಿ ಒಂದೊಂದಲ್ವ, ಎಲ್ಲರೂ ಓದ್ತಾ ಇರ್ತಾರೆ. ಈಗ ಫಸ್ಟ್ ಸ್ಟ್ಯಾಂಡರ್ಡ್ ಮಕ್ಕಳು ಅಥವಾ 10th standard ಮಕ್ಕಳು ತಗೊಂಡ್ರೆ, ಆ ಫಸ್ಟ್ ಸ್ಟ್ಯಾಂಡರ್ಡ್ ಮಗುಗೆ ಅದು ಸ್ಕೂಲ್ಗೆ ಹೋಗುತ್ತೆ, 10th standard ಮಗುನೂ ಸ್ಕೂಲ್ಗೆ ಹೋಗುತ್ತೆ. ಅದು ಒಂದು ಸಮಾನತೆ, ಎಜುಕೇಷನ್ಗೆ ಒಂದು ಸ್ಕೂಲ್ಗೆ ಹೋಗೋದು. ಬಟ್ ಆದರೆ ಅದು ಫಸ್ಟ್ ಸ್ಟ್ಯಾಂಡರ್ಡ್ ಮಗುಗೆ ಎಷ್ಟು ವಿಷಯ ನಾವು ತಿಳಿಸ್ಬೇಕೋ ಅಷ್ಟೇ ವಿಷಯ ನಾವು ಅದಕ್ಕೆ ತಿಳಿಸ್ಬೇಕು. ಅದಕ್ಕೆ ತೊಗೊಂಡು ಹೋಗಿ ಒಂದು ದೊಡ್ಡ ದೊಡ್ಡದು ವರ್ಲ್ಡ್ ವಾರ್ ಕತೆ ಹೇಳ್ತೀವಿ ಅಂದರೆ ಅದು ನಡೆಯೋದಿಲ್ಲ. ಅಥವಾ ಒಂದು 10th standard ಮಗುಗೆ ನಾವು ಹೋಗ್ಬಿಟ್ಟು ಕಾಗಕ್ಕ ಗುಬ್ಬಕ್ಕನ ಕತೆ ಹೇಳ್ತೀವಿ ಅಂದರೆ ಅದು ನಡೆಯೋದಿಲ್ಲ. ಯಾಕಂದರೆ ಆ ವಯಸ್ಸಿಗೆ ತಕ್ಕಂಗೆ ಒಂದು ಎಜುಕೇಷನ್ನು ಅದರ ಪ್ರಕಾರನೇ ಕೊಡಬೇಕಾಗತ್ತೆ. ಅಂದರೆ ಅದರಲ್ಲಿ ಒಂದು ಅಸಮದಲ್ಲಿ ಸಮತೆಯನ್ನು ಕಾಣೋದು. ಮತ್ತೆ ಹೇಳ್ತಾರೆ, ವಿಷಮದಲ್ಲಿ ಮೈತ್ರಿಯನು. ಯಾವಾಗ ಒಂದು ಕಷ್ಟವಾದ ಪರಿಸ್ಥಿತಿ ಇದ್ದಾಗ ಆಗ ಅದನ್ನು ಸ್ನೇಹಪರ ಮಾಡ್ಕೊಳ್ಳೋದು. ಈಗ ಮತ್ತೆ ಅದಕ್ಕೆ ಏನಾದರೂ ಒಂದು ಎಕ್ಸಾಂಪಲ್ ಕೊಡಬೇಕು ಅಂದರೆ, ಈಗ ಸ್ಕೂಲಲ್ಲೆಲ್ಲ ಬ್ಲ್ಯಾಕ್ ಬೋರ್ಡ್ ಇರುತ್ತೆ. ಬ್ಲ್ಯಾಕ್ ಬೋರ್ಡಲ್ಲಿ ನಾವು ಅದರ ಮೇಲೆ ತಿರ್ಗಾ ನಾವು ಪೆನ್ನಿಂದ, ಬ್ಲೂ ಕಲರ್ ಪೆನ್ನಿಂದನೋ ಅಥವಾ ಬ್ಲ್ಯಾಕ್ ಕಲರ್ ಪೆನ್ನಿಂದ ಬರೆದ್ರೆ ಅದನ್ನು ಓದಲಿಕ್ಕೆ ಸಾಧ್ಯವಿಲ್ಲ. ಅದಕ್ಕೆ ಆ ಬ್ಲ್ಯಾಕ್ ಮೇಲೆ ನಾವು ವೈಟ್ ಕಲರ್ ಚಾಕ್ ಯೂಸ್ ಮಾಡಿದ್ರೆ ಆವಾಗ ನಾವು ಅದನ್ನು ಆರಾಮಾಗಿ ಓದಬಹುದು, ಏನು ಬರ್ದಿದ್ಯೋ ಅದನ್ನು. ಆ ಥರ ಆಮೇಲೆ ಹೇಳ್ತಾರೆ, ಅಸಮಂಜಸದಿ ಸಮನ್ವಯ ಸೂತ್ರನಯವ. ಯಾವುದು ಅಸಮಂಜಸವೋ ಅಂದರೆ ಯಾವುದರಲ್ಲಿ ಹೊಂದಾಣಿಕೆ ಇಲ್ಲವೋ ಅದರಲ್ಲಿ ಹೊಂದಾಣಿಕೆಯನ್ನು ಕಾಣೋ ಒಂದು ನಿಯಮ. ಈಗ ಎಲ್ಲಿ ಒಂದು ಹೊಂದಾಣಿಕೆ ಇಲ್ಲದೆ ಇರೋ ಕಡೆ ನಾವು ಒಂದು ಹೊಂದಾಣಿಕೆಯನ್ನು ಕಾಣಿದಾಗ ವ್ಯಸನಮಯ ಸಂಸಾರದಲ್ಲಿ ವಿನೋದವ ಕಾಣ್ಪ. ಅಂದರೆ ಜೀವನ ವ್ಯಸನ ಅಂದರೆ ದುಃಖಮಯ.
ಅದರಲ್ಲಿ ನೀನು ಒಂದು ವಿನೋದವನ್ನು ಕಾಣಬೇಕು. ಅದರಲ್ಲೂ ಏನೋ ಒಂದು ಸಂತೋಷ. ಈಗ ಏನಾದರೂ ನಮಗೆ ತುಂಬ ದುಃಖದಲ್ಲಿದ್ದೀವಿ, ಏನೋ ಬೇಜಾರಾಗಿರುತ್ತೆ, ಆಗ ಒಂದು ಮಗು ಒಂದು ಅಲ್ಲಿ ಏನೋ ಡ್ಯಾನ್ಸ್ ಮಾಡಿಕೊಂಡು ಅದ್ರ ಪಾಡದು ಜೋರಾಗಿ ನಗ್ತಾ ಇರೋದು ನೋಡಿದಾಗ ನಮ್ಮ ಮನಸ್ಸು ಹೇಗೆ ಒಂಥರ ತಕ್ಷಣ ಪ್ರಫುಲ್ಲ ಆಗೋಗುತ್ತೆ ಅಲ್ವಾ? ಅಂದರೆ ಆ ಥರ ಒಂದು ದುಃಖದ ಸಮಯದಲ್ಲೂ ನೀನು ಒಂದು ವಿನೋದವನ್ನು ಕಾಣಿದ ತಕ್ಷಣ ಹೇಗೆ ಖುಷಿ ಆಗತ್ತೋ ಆ ಥರ ಒಂದು ಜೀವನವನ್ನು ನಡೆಸ್ಕೊಂಬಂದರೆ ರಸಿಕತೆಯೇ ಯೋಗವೆಲೋ. ಆ ಥರ ಒಂದು ಜೀವನವನ್ನು ನಡೆಸುವ ರಸಿಕತೆ ಏನಿದೆ ಅದು ಒಂದು ಯೋಗ. ಯೋಗ ಅಂದರೆ ಅದು ಒಂದು ಏನು ಬರೀ ನಾವು ಏನು ಬೆಳಗ್ಗೆ ಹೊತ್ತು ಮಾಡ್ತೀವಲ್ಲೋ ಅದು ಶರೀರಕ್ಕಾಗಲಿ ಅಥವಾ ಪ್ರಾಣಕ್ಕಾಗಲಿ ಮಾಡೋ ಯೋಗ ಅಲ್ಲ. ಈ ಥರ ಒಂದು ನಾವು ಮನಸ್ಸನ್ನು ಹೊಂದುವುದು ಒಂದು ಯೋಗ ಅಂತ ಹೇಳ್ತಾರೆ. ನೀನು ಅದನ್ನು ಸಂಪಾದಿಸ್ಕೋ. ಎಷ್ಟು ಸುಂದರವಾದ ಮಾತು ಅಲ್ವಾ? ನಿಜವಾಗ್ಲೂ ಎಲ್ಲರಿಗೂ ಇದು ಒಂದು ಬೇಕಾದ ಒಂದು ಲೆಸನ್. ಯಾಕಂದರೆ ನಾವು ಸೋಷಿಯಲ್ ಸ್ಕಿಲ್ಸ್ ಏನಿದೆಯೋ ಅದನ್ನು ಬೆಳೆಸ್ಕೊಳ್ಳಿಲ್ಲ ಅಂದರೆ ಈ ಜೀವನದಲ್ಲಿ ನಾವು ಇರಲಿಕ್ಕೆ ಬಹಳ ಕಷ್ಟವಾಗತ್ತೆ. ಯಾಕಂದರೆ ಎಲ್ಲ ಥರ ಜನಗಳು ಇರ್ತಾರೆ. ಸೊ ಆ ಎಲ್ಲ ಥರ ಜನಗಳು ಪ್ರತಿಯೊಬ್ಬರ ಮನಸ್ಸಿನಲ್ಲೂ ಬೇರೆ ಬೇರೆ ಏನೋ ವಿಚಾರಗಳು ನಡೀತಾ ಇರತ್ತೆ. ಅವ್ರ ಮನಸ್ಸು ನಾವು ಅರ್ಥಕೊಳ್ಳೋಕೆ ಸಾಧ್ಯ ಇಲ್ಲ, ಅಥವಾ ನಮ್ಮ ಮನಸ್ಸಿನಲ್ಲಿ ಏನಾಗ್ತಾ ಇದೆ ಇನ್ನೊಬ್ಬರು ಅರ್ಥಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಮೋಸ್ಟ್ ಆಫ್ the time ಏನಾಗುತ್ತೆ, ಒಂದು ಪರ್ಸೆಪ್ಷನ್ ಮೇಲೆ ನಾವು ಓ ಇವ್ರು ಹಾಗೆ ಹಿಂಗೆ ಹಿಂಗೆ ಅಂತ ಜನಗಳು ಇದು ಮಾಡ್ತಾ ಇರ್ತೀವಿ ಅಲ್ವಾ, ಅವರ ಬಗ್ಗೆ ಹೇಳ್ತಿರ್ತೀವಿ. ಅದು ಒಂದು ತಪ್ಪು, ನಾವು ಅದು ಮಾಡೋದು ದೊಡ್ಡ ತಪ್ಪು. ಯಾಕಂದರೆ ಅವ್ರ ಮನಸ್ಸಿನಲ್ಲಿ ಏನಿದೆ ಅದು ಹೊಕ್ಕಿ ನಾವು ತಿಳ್ಕೊಳ್ಳಿಕ್ಕೆ ಸಾಧ್ಯವಿಲ್ಲ. ಆದಮೇಲೆ ಅವರ ಬಗ್ಗೆ ಸುಮ್ಮನೆ ಮಾತಾಡೋದಾಗಲಿ ಅಥವಾ ಒಂದು ಕನ್ಕ್ಲೂಷನ್ ಬರೋದಾಗಲಿ ಮಾಡಿಕೊಂಡಾಗ ನಮ್ಮಲ್ಲಿ ಒಂದು ಸ್ನೇಹ ಬೆಳಿಲಿಕ್ಕೆ ಸಾಧ್ಯವಾಗೋದಿಲ್ಲ. ಆದ್ದರಿಂದ ಯಾವಾಗಲೂ ಒಂದು ಎಲ್ಲರೂ ಬೇರೆ ಬೇರೆ ಥರ ಇದ್ದಾರೆ, ಒಂದು ವಿಶ್ವವೇ ಒಂದು full different sort of people. ಯಾರನ್ನೂ ಅದಕ್ಕೆ ಜಡ್ಜ್ ಮಾಡೋಕ್ಕೆ ಹೋಗದೆ ಎಲ್ಲರೂ ನಮ್ಮವರು. ಆದರೆ ಕೆಲವೊಂದು ಸಲ ನಮಗೆ ಅನುಭವಗಳಿಗೆ ಬಂದಾಗ ಅವರ ಸ್ವಭಾವ ತಿಳಿದಾಗ ಒಂದು ಸ್ವಲ್ಪ ನಾವು ದೂರ ಮಾಡಬಹುದೇ ಹೊರತು ಅವರನ್ನು ಅವ್ರು ಸರಿಗಿಲ್ಲ ನಾವೇ ಸರಿ ಅನ್ನೋ ಒಂದು ಕನ್ಕ್ಲೂಷನ್ಗೆ ಯಾವತ್ತೂ ಬರಬಾರ್ದು. ಯಾಕಂದರೆ ಎಲ್ಲರಿಗೂ ಅವ್ರವ್ರದ್ದೇ ಆದ ಒಂದು ಹಿನ್ನೆಲೆಗಳಿರುತ್ತೆ, ಅನುಭವಗಳಿರುತ್ತೆ, ಅದರ ಮೇಲೆ ಅವರ ಒಂದು ಸ್ವಭಾವಗಳಿರುತ್ತೆ. ಆದ್ದರಿಂದ ಯಾರನ್ನೂ ನಾವು ಜಡ್ಜ್ ಮಾಡದೆ ನಾವೆಲ್ಲ ಖುಷಿಯಾಗಿ ಏನೋ ಓ ಹೌದಪ್ಪ ಅವ್ರು ಇರೋದು ಹಾಗೆ ನಾವಿರೋದು ಹಿಂಗೆ, ಏನಾದರೂ ಹಾಕ್ಕೊಳ್ಳಿ, ಅವ್ರ ಪಾಡು ಅವ್ರಿರಲಿ ನಮ್ಮ ಪಾಡು ನಾವಿರೋಣ ಅಂದ್ಬಿಟ್ಟು ಒಂದು ನಾವು ಎಲ್ಲ ಅಕ್ಸೆಪ್ಟ್ ಮಾಡ್ಕೊಂಡು ಹೋದಾಗ ಮಾತ್ರ ನಮಗೆ ಜೀವನದಲ್ಲಿ ಒಂದು ಖುಷಿಯನ್ನು ಕಾಣಲಿಕ್ಕೆ ಸಾಧ್ಯ ಅನ್ನೋ ಒಂದು ಮೆಸೇಜನ್ನು ಈ ಕಗ್ಗದ ಮೂಲಕ DVG ಅವರಿಗೆ ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಧನ್ಯವಾದಗಳು.